ಹಾರೂಗೇರಿ ವರದಿ. ಹಾರೂಗೇರಿ ಪಟ್ಟಣದ ಜನತಾ ಶಿಕ್ಷಣ ಸಂಸ್ಥೆ 10ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಸುಪ್ರಸಿದ್ಧ ಶಿಕ್ಷಣ ಸಂಸ್ಥೆಯಾದ ಜನತಾ ಶಿಕ್ಷಣ ಸಂಸ್ಥೆಯಲ್ಲಿ 10ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭವನ್ನು ಪರಮಾನಂದವಾಡಿ ಗ್ರಾಮದ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳು ಹಾಗೂ ಸಂಸ್ಥೆ ಅಧ್ಯಕ್ಷರಾದ ಭೀಮಗೌಡ ಭಗವಂತ್ ಕರ್ನವಾಡಿ ಮತ್ತು ವೇದಿಕೆಯ ಮೇಲಿದ್ದಂತಹ ಎಲ್ಲ ಗಣ್ಯರಿಂದ ಸಸಿಗೆ ನೀರು ಉಣಿಸುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. 10ನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನವನ್ನು ವಿತರಣೆ ಮಾಡಲಾಯಿತು. ನಂತರ ವೇದಿಕೆ ಕಾರ್ಯಕ್ರಮವನ್ನು ಮುಗಿಸಿ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳು ಆಶೀರ್ವಚನವನ್ನು ನೀಡಿದರು. ಉತ್ತಮ ಸೇವೆ ಸಲ್ಲಿಸಿದ ಶಿಕ್ಷಕರಿಗೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮ ಜರುಗಿತ್ತು. ಈ ಸಮಯದಲ್ಲಿ ಸಿಆರ್ಪಿ ಮಹಾಂತೇಶ್ ಮುಗುಳ್ಕೋಡ್, ಡಿಎಸ್ ದಿಗ್ಗಜ್, ಭೀಮಗೌಡ ಕರ್ನವಾಡಿ, ಭೀಮಗೌಡ ಸಾತಪ್ಪ ಕರ್ನವಾಡಿ, ಪ್ರಭಾಕರ್ ಉಳ್ಳಾಗಡ್ಡಿ, ಬಿಎನ್ ಅಲಗೂರ್, ಅನಂತ್ ಕರ್ನವಾಡಿ, ಎಲ್ಲ ವಿಭಾಗಗಳ ಪ್ರಾಚಾರ್ಯರು, ಮುಖ್ಯ ಅಧ್ಯಾಪಕರು, ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಮಕ್ಕಳ ಪಾಲಕರು ಹಾಜರಿದ್ದರು. ವರದಿ ಹನುಮಂತ್ ಸನ್ನಕಿನವರು, UK first news, Raibag.
For the marks gaining or for achieving something, you need to do hard work and you need to sacrifice your all the distractions. And our Gajju sir taught us that if you be good to others, you will be good, the others will treat you good. And our Hallu sir taught us that with the education, you need to develop the culture and the tradition because of the good character. And our Kamble sir taught us that have the great faith on yourself because you are able to achieve anything and everything in your life. And Chauhan sir taught us that not to study.
ಆದವರು ಉತ್ಸಾಹಿಗಳಾಗಿರಬೇಕು, ಆತ್ಮವಿಶ್ವಾಸದಿಂದ ಬದುಕಬೇಕು. ಎಷ್ಟೇ ಕಷ್ಟಗಳು, ನಷ್ಟಗಳು, ನೋವುಗಳು ಮಾತಾಡ್ತಾ ಇದ್ದಾವೆ, ಸಾಧನೆಗಳು ಮಾತಾಡ್ತಾ ಇದ್ದಾವೆ. ಬಹಳಷ್ಟು ಕಡೆ ಬರೇ ಮಾತುಗಳೇ ಮಾತುಗಳಿರ್ತವೆ, ಮಾತುಗಳು ಮಾತಾಡ್ತಾ ಇರ್ತವೆ, ವ್ಯಕ್ತಿಗಳು ಮಾತಾಡ್ತಾ ಇರ್ತಾರೆ. ಆದರೆ ಈ ಸಂಸ್ಥೆಯಲ್ಲಿ ಸಾಧನೆ ಮಾತಾಡ್ತಾ ಇದೆ, ಸಾಧಕರು ಮಾತಾಡ್ತಾ ಇದ್ದಾರೆ. ಬಹುಶಃ ಇಲ್ಲಿ ಮಣ್ಣಿನ ಕಣ ಕಣಗಳಲ್ಲಿಯೂ ಕೂಡ, ಮಣ್ಣಿನ ಕಣ ಕಣಗಳಲ್ಲಿಯೂ ಕೂಡ ಒಂದು ಸಾಧನೆಯ ಸ್ಫೂರ್ತಿಯನ್ನ ನಾವು ಇವತ್ತು ನೋಡಿದ್ದೇವೆ, ನೋಡ್ತಾ ಇದ್ದೇವೆ. ನಾನು ಅನ್ಕೊಳ್ತಾ ಇದ್ದೆ, ಅದನ್ನ ನಮ್ಮ ಉಳ್ಳಾಗಡ್ಡಿ ಸರ್ ಮಾಡಿದರು. ಜನೈಕ್ಯರಾಗಿರತಕ್ಕಂತಹ ಭಗವಂತ ಸರ್ ಅವರನ್ನ ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಆಗೋದಿಲ್ಲ. ಎಂತಹ ಒಂದು ಭದ್ರ ಬುನಾದಿಯನ್ನ ಅವರು ಈ ಸಂಸ್ಥೆಗೆ ಹಾಕಿಕೊಟ್ಟಿದ್ದಾರೆ. ಒಂದು ಪರಿಪೂರ್ಣವಾಗಿರುವಂತಹ ಶಾಲೆಯನ್ನ ನಾವು ಎಲ್ಲಿಯಾದರೂ ನೋಡಬೇಕು ಅಂತಂದ್ರೆ ಇಡೀ ನಮ್ಮ ಜಿಲ್ಲೆಯಲ್ಲ, ಇಡೀ ನಮ್ಮ ರಾಜ್ಯ ತಿರುಗಿ ನೋಡಬೇಕಾಗಿತ್ತು ಅಂತಂದ್ರೆ ಅದು ಜನತಾ ಶಿಕ್ಷಣ ಸಂಸ್ಥೆಯ ನಮ್ಮ ಪ್ರಗತಿ ಪ್ರೌಢಶಾಲೆಯನ್ನ ನೋಡಬೇಕು. ತಿರುಗಿ ನೋಡುವ ಹಾಗೆ ಎಷ್ಟೊಂದು ಜನ ಇಲ್ಲಿರುವಂತಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಆ ಗುರುಗಳು, ಗುರುಮಾತೆಯರು ಎಂತಹ ಒಂದು ಪ್ರಯತ್ನವನ್ನ ತಾವೆಲ್ಲ ಮಾಡ್ತಾ ಇದ್ದೀರಿ. ಮಕ್ಕಳ ಜೊತೆಗೆ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಟುಕೊಂಡು, ಬರೀ ಟೀಚರ್ಸ್ ಆಗಲಿ ಅಥವಾ ಗುರುಗಳಾಗಲಿ ಬರೀ ಉಪದೇಶವನ್ನ ಮಾಡಿದರೆ ಸಾಕಾಗುವುದಿಲ್ಲ. ಇವತ್ತು ಎಲ್ಲ ಕಡೆಗೂ, ಎಲ್ಲ ಶಾಲೆಗಳಿಗೂ ಅಲ್ಲಿಯೂ ಕೂಡ ಟೀಚಿಂಗ್ ಮಾಡೇ ಮಾಡ್ತಾರೆ. ಕಟ್ಟಲಿಲ್ಲ. ಆ ಸಂಸ್ಥೆಯನ್ನ ಕಟ್ಟುವುದರ ಜೊತೆಗೆ ಮಕ್ಕಳ ಭವಿಷ್ಯವನ್ನ ಕಟ್ತಾ ಇದ್ದಾರೆ, ಸಮಾಜವನ್ನ ಕಟ್ತಾ ಇದ್ದಾರೆ. ಸಮಾಜಕ್ಕಾಗಿ ಒಂದು ದೊಡ್ಡ ಕೊಡುಗೆಯನ್ನು ಅವರು ಕೊಡ್ತಾ ಇದ್ದಾರೆ. ಹೇಗೋ ಹಾಗೆ ಈ ಸಂಸ್ಥೆಯಲ್ಲಿ ಕಲಿತಿರತಕ್ಕಂತಹ ಪ್ರತಿಯೊಂದು ಮಗುವು ಕೂಡ ಮಲ್ಲಿಗೆಯ ಮಕರಂದದಂತೆ ತಾನು ಎಲ್ಲೇ ಹೋದರೂ, ಎಷ್ಟೇ ಎತ್ತರಕ್ಕೆ ಹೋದರೂ ಕೂಡ ಈ ಸಂಸ್ಥೆಯ ಹೆಸರು, ತಂದೆ ತಾಯಿಗಳ ಹೆಸರನ್ನ ಇಲ್ಲಿರುವಂತಹ ಮಕ್ಕಳು ತರಬೇಕು ಅನ್ನುವಂತಹ ಮಾತನ್ನ ಇಲ್ಲಿ ತಿಳಿಸ್ತಾ, ಸಮಯ ಬಹಳ ಆಗ್ಯದ.